ಅಕ್ರಮವಾಗಿ ಅಕ್ಕಿ ಕಳ್ಳ ಸಾಗಾಟ. ಅಥಣಿ ತಾಲೂಕಿನಲ್ಲಿ ಬಾಡಗಿ ಗ್ರಾಮದ ಹೊರವಲಯದ ಅಕ್ಕಿಯನ್ನ ವಶಕ್ಕೆ ಪಡೆದಿದ್ದಾರೆ ಅಧಿಕಾರಿಗಳು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಬಾಡಗಿ ಗ್ರಾಮದಲ್ಲಿ ಘಟನೆ. ಆಹಾರ ಇಲಾಖೆ ಅಧಿಕಾರಿಗಳು ಹಾಗೂ ಐಗಳಿ ಠಾಣೆ ಪಿಎಸ್ಐ ಚಂದ್ರು ಸಾಗನೂರ ಅವರಿಂದ ದಾಳಿ. ಅಥಣಿ ತಾಲೂಕಿನ ಬಾಡಗಿ ಗ್ರಾಮದಿಂದ ಕಕಮರಿ ಕಡೆಗೆ ಹೋಗುವ ದಾಳಿ. ರಾಜು ಬಸರಗಿ ಎಂಬ ವ್ಯಕ್ತಿಯಿಂದ ಅಕ್ಕಿ ಕಳ್ಳ ಸಾಗಾಟ. ಮಾರುತಿ ಸುಜುಕಿ ಈಕೋ ವಾಹನ ಮೂಲಕ ಅಕ್ರಮವಾಗಿ ಸಾಗಿಸ್ತಾ ಇದ್ದ ಪಡಿತರ ಅಕ್ಕಿ. ಐಗಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಮಾರುತಿ ಸುಜುಕಿ ಈಕೋ ವಾಹನದಲ್ಲಿ 12 ಚೀಲಗಳಲ್ಲಿ 7 ಕ್ವಿಂಟಲ್ ಪಡಿತರ ಅಕ್ಕಿ ವಶಕ್ಕೆ ಪಡೆಯಲಾಗಿರುವಂತದ್ದು. ಅಕ್ಕಿ ಸಾಗಿಸುವ ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ್ದಾರೆ ಅಧಿಕಾರಿಗಳು. KA 71 M 2666 ಈ ನಂಬರ್ನ ವಾಹನ ಮತ್ತು ಅಕ್ರಮವಾಗಿ ಸಾಗಿಸ್ತಾ ಇದ್ದ ಅಕ್ಕಿ ವಶಕ್ಕೆ ಪಡೆಯಲಾಗಿದೆ. ಈ ಕುರಿತು ಐಗಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.